ಲೋಕಸಭಾ ಎಲೆಕ್ಷನ್ಗೆ ಡೇಟ್ ಅನೌನ್ಸ್ ಆದಾಗ್ಲಿಂದ ಈಗಾಗಲೇ ಎಲ್ಲಾ ಪಕ್ಷಗಳ ಅಭ್ಯರ್ಥಿಗಳು ಭರ್ಜರಿ ಮತ ಪ್ರಚಾರವನ್ನ ಮಾಡ್ತಿದ್ದಾರೆ. ಆಯಾ ಕ್ಷೇತ್ರಗಳಲ್ಲಿ ಜನರ ಗಮನ ಸೆಳೆಯೋದಕ್ಕೆ ವಿವಿಧ ರೀತಿಯ ಕಸರತ್ತುಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರೋ DK Suresh ಅವರು ಕೂಡ ಇದಕ್ಕೆ ಹಿಂದೆ ಬಿದ್ದಿಲ್ಲ. ತಮ್ಮ ಕ್ಷೇತ್ರದಲ್ಲಿ ಮತದಾರರನ್ನ ಸೆಳೆದು ಈ ಸಲ ಕೂಡ ಎಂಪಿ ಸೀಟ್ ಉಳಿಸ್ಕೊಳ್ಳೋದಕ್ಕೆ ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ಭಾಗವಾಗಿ ತಮ್ಮ ಕ್ಷೇತ್ರದಲ್ಲಿ, ಅಂದ್ರೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಳಪಡುವಂತಹ ಊರುಗಳಲ್ಲಿ ಒಂದು 10-12 ಪೇಜ್ ಇರುವಂತ ಬುಕ್ಲೆಟ್ ಅನ್ನೇ ಮಾಡಿಸಿದ್ದಾರೆ. ಈ ಬುಕ್ಲೆಟ್ ವಿಷಯ ಈಗ ಯಾಕೆ ಅಂತ ಹೇಳಿದ್ರೆ, ತಮ್ಮ ಬಗ್ಗೆ ತಾವು ಕ್ಷೇತ್ರದಲ್ಲಿ ಮಾಡಿರುವಂತಹ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಆಗಿರಬಹುದು, ಜನ ಯಾಕೆ ನಮಗೆ ವೋಟ್ ಹಾಕಬೇಕು ಅನ್ನೋದಕ್ಕೆ ಒಂದು ಪಾಂಪ್ಲೆಟ್ ನೋಡಿದ್ರೆ ಅಥವಾ ಈ ಥರದೊಂದು ಬುಕ್ಲೆಟ್ ನೋಡಿದ್ರೆ ಅವರ ಸಾಧನೆ ಏನು, ಏನೇನು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಆದರೆ DK Suresh ಅವರು ಕೊಟ್ಟಿರುವಂಥ ಈ ಬುಕ್ಲೆಟ್ನಲ್ಲಿ My Tax My Right ಅಂತ, ಅಂದ್ರೆ ನನ್ನ ತೆರಿಗೆ ನನ್ನ ಹಕ್ಕು ವಿಚಾರವಾಗಿ ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಏನೇನು ಅನ್ಯಾಯ ಆಗಿದೆ, ರೈತರಿಗೆ ಏನೇನು ಅನ್ಯಾಯ ಆಗಿದೆ, ನೀರಿನ ವಿಚಾರದಲ್ಲಿ ಏನೇನು ಅನ್ಯಾಯ ಆಗಿದೆ, ಟ್ಯಾಕ್ಸ್ ಎಷ್ಟು ಕಟ್ತಾ ಇದ್ದೀವಿ ನಾವು, ಆದರೆ ಕೇಂದ್ರ ಸರ್ಕಾರ ನಮಗೇನು ಕೊಡ್ತಾ ಇದೆ, ಬ್ಯಾಂಕ್ಗಳ ವಿಚಾರದಲ್ಲಾಗಿರುವಂತಹ ಮೋಸ ಆಗಿರಬಹುದು, ಕೇಂದ್ರ ಸರ್ಕಾರದಿಂದ ನಮ್ಮ ರಾಜ್ಯಕ್ಕಾಗಿರ್ಬಹುದು, ಅದರಲ್ಲೂ ಬೆಂಗಳೂರಿಗೆ ಅನುದಾನ ಬಿಡುಗಡೆ ಆಗಿಲ್ಲ, ಕೇಂದ್ರ ಸರ್ಕಾರದ ತಾರತಮ್ಯ ಎಷ್ಟಿದೆ, ಹಾಗೆ ಪೆಟ್ರೋಲ್ ರೇಟ್ ಜಾಸ್ತಿ ಆಗಿದ್ದು, ಸಿಲಿಂಡರ್ ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದು, ಹೀಗೆ ಈ ಥರದ್ದೆಲ್ಲ ಅಂಶಗಳನ್ನು ಒಳಗೊಂಡಿರುವಂತಹ ಒಂದು ಬುಕ್ಲೆಟ್ ಮಾಡಿಸಿದ್ದಾರೆ. ಇಲ್ಲಿ ವಿಚಾರ ಏನಂತಂದ್ರೆ, ಈ ಹಿಂದೆ ಕೂಡ ಹೋರಾಟ ಮಾಡಿದ್ರು, ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ಅನ್ಯಾಯ ಆಗ್ತಿದೆ ಅಂತ ದೆಹಲಿಗೆ ಹೋಗಿ ಪ್ರತಿಭಟನೆ ಕೂಡ ಮಾಡಿ ಬಂದಿದ್ರು ಕಾಂಗ್ರೆಸ್ ನಾಯಕರು. ಇಲ್ಲಿ DK Suresh ಅವರು ತಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮನೆ ಮನೆಗೂ ಹಂಚುತ್ತಾ ಇರುವಂತಹ ಈ ಒಂದು ಬುಕ್ಲೆಟ್ ಬಗ್ಗೆ ಮಾತಾಡೋದಾದ್ರೆ, ಮೊದಲನೇ ಪೇಜ್ನಲ್ಲಿ ನನ್ನ ತೆರಿಗೆ ನನ್ನ ಹಕ್ಕು ಈ 4 ಪದದ Kannada ಬಿಟ್ರೆ ಇಡೀ ಬುಕ್ನಲ್ಲಿ ಇನ್ನೆಲ್ಲೂ ಕೂಡ ನಿಮಗೆ Kannada ನೋಡೋದಕ್ಕೆ ಸಿಗೋದಿಲ್ಲ. ಈ ಹಿಂದೆ ಹಿಂದಿ ಹೇರಿಕೆ ಬಗ್ಗೆ ಈಗಲೂ ಕೂಡ ಹಿಂದೆ ಅಲ್ಲ, ತುಂಬಾ ಸಲ ಮಾತಾಡಿದ್ದಾರೆ. ಕೇಂದ್ರ ಸರ್ಕಾರದಿಂದ ಹಿಂದಿ ಹೇರಿಕೆ ಪ್ರಯತ್ನ ಆಗ್ತಾ ಇದೆ, ಪರಭಾಷೆ ಮೇಲೆ ಬಿಜೆಪಿಯವರಿಗೆ ವ್ಯಾಮೋಹ, ಅದು ಇದು ಅಂತೆಲ್ಲ ಮಾತಾಡ್ತಾ ಇದ್ರು. ಈಗ ಇವರು ಮಾಡಿದ್ದೇನು? ಇವರು ಈ ತರ ಬುಕ್ಲೆಟ್ ಹಂಚ್ತಾ ಇದ್ದಾರಲ್ಲ, ಈ ಬುಕ್ಲೆಟ್ ಪಡೆದ ಪ್ರತಿಯೊಂದು ಮನೆಯಲ್ಲಿ ಎಲ್ರಿಗೂ ಇಂಗ್ಲಿಷ್ ಬರುತ್ತಾ? ಜನಸಾಮಾನ್ಯರಿಗೆ ಈ ಇಂಗ್ಲಿಷ್ ಅರ್ಥ ಆಗುತ್ತಾ? ಇವರಿಲ್ಲಿ ಮಾಡೋದಕ್ಕೆ ಹೊರಟಿರೋದೇ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಅನ್ಯಾಯ ಆಗಿದೆ, ಸೊ ನಮ್ಮನ್ನ ಗೆಲ್ಲಿಸಿದ್ರೆ ನಾವು ಈ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ನಿಮಗೆ ನ್ಯಾಯ ಕೊಡ್ತೀವಿ, ಅದರಲ್ಲೂ ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತಿರ್ಬೇಕಾದ್ರೆ ತೆರಿಗೆ ವಿಚಾರದಲ್ಲಿ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ, ಅದರ ವಿರುದ್ಧ ಹೋರಾಟ ಮಾಡಬೇಕು ಅಂದ್ರೆ ನೀವು ನಮಗೆ ಮತ ಹಾಕಬೇಕು, ನಮ್ಮನ್ನು ಗೆಲ್ಲಿಸಬೇಕು, ಈ ಥರದ್ದೆಲ್ಲ ಅಂಶಗಳನ್ನ ಇಟ್ಕೊಂಡೇ ಚುನಾವಣಾ ಪ್ರಚಾರವನ್ನ ಮಾಡ್ತಿರ್ತಾರೆ. ಹೀಗಿರುವಾಗ ಇಡೀ ಬುಕ್ನಲ್ಲಿ ಒಂದು Kannada ಪದ ಇಲ್ಲದೆ ಬರೀ ಇಂಗ್ಲಿಷ್ನಲ್ಲೇ ಎಲ್ಲವನ್ನು ಕೂಡ ವಿವರಿಸಿದ್ದಾರೆ. ಪ್ರತಿ ಕನ್ನಡಿಗನ ತಲೆ ಮೇಲೆ ಎಷ್ಟು ದುಡ್ಡು ಅಂದ್ರೆ ಎಷ್ಟು ಟ್ಯಾಕ್ಸ್ ಕಟ್ಟಾಗ್ತಿದೆ ಅನ್ನೋದನ್ನೆಲ್ಲ ಹೇಳಿದ್ದಾರೆ ಅಂದಮೇಲೆ ಇವರು ಕನ್ನಡಿಗನಿಗೆ ಕನ್ನಡದಲ್ಲಿ ಹೇಳೋ ಪ್ರಯತ್ನವನ್ನ ಯಾಕೆ ಮಾಡಿಲ್ಲ ಅನ್ನೋದು ಪ್ರಶ್ನೆ. ಬಹಳಷ್ಟು ಸಲ ನೋಡಿದೀವಿ, ಸಿದ್ದರಾಮಯ್ಯನವರು ಕೂಡ ಸಾಕಷ್ಟು ಬಾರಿ ತಮ್ಮ Kannada ಪ್ರೇಮ ಎಷ್ಟಿದೆ ಅನ್ನೋದನ್ನ ತೋರಿಸಿದ್ದಾರೆ. ಆಂಧ್ರದಲ್ಲಿ ಚುನಾವಣಾ ಪ್ರಚಾರಕ್ಕೆ ಹೋದಾಗ್ಲೂ ಕೂಡ ಅಲ್ಲೂ ಕನ್ನಡದಲ್ಲಿ ಮಾತನಾಡಿದ್ರು. ಇನ್ನು ಮರಾಠಿಗರ ಒಂದು ಸಮ್ಮೇಳನಕ್ಕೆ ಹೋದಾಗ ಅಲ್ಲೂ ಕೂಡ ಕನ್ನಡದಲ್ಲೇ ಮಾತಾಡಿದ್ರು. ಇನ್ನು DK Suresh ಅವರ ಅಣ್ಣ ಡಿಕೆ ಶಿವಕುಮಾರ್ ತಮ್ಮ ಸಂಸ್ಕೃತದ ಪ್ರೀತಿ ಎಷ್ಟು ಅನ್ನೋದನ್ನ ಹಲವಾರು ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ. ಸಂಸ್ಕೃತ ಶ್ಲೋಕ ಹೇಳೋದೇನು, ಬಸವಣ್ಣನವರ ವಚನ ಹೇಳೋದೇನು, ಸರ್ವಜ್ಞನ ತ್ರಿಪದಿ ಹೇಳೋದೇನು. ಹೀಗಿರುವಾಗ DK Suresh ಅವರು ತಮ್ಮ ಕ್ಷೇತ್ರದ ಜನರಿಗೆ ಅರ್ಥ ಮಾಡಿಸ್ಬೇಕು ಅಂದ್ರೆ ಅದನ್ನ ಕನ್ನಡದಲ್ಲಿ ಪ್ರಿಂಟ್ ಮಾಡಿಸ್ಬೇಕಾ ಅಥವಾ ಈ ರೀತಿ ಇಂಗ್ಲಿಷ್ನಲ್ಲಿ ಮಾಡಿ ಹಂಚಬೇಕಾ ಅನ್ನೋದು ಒಂದು ಪ್ರಶ್ನೆ. ಇನ್ನೂ ಕೂಡ ರಾಜ್ಯದಲ್ಲಿ Kannada ಬೋರ್ಡ್ ವಿಚಾರವಾಗಿ ಹೋರಾಟ ನಡೀತಾ ಇದೆ. ಅದು ಸ್ವಲ್ಪ ಕಾರ್ಯರೂಪಕ್ಕೂ ಕೂಡ ಬಂದಿದೆ. Kannada ಬೋರ್ಡ್ ಅನ್ನ ಹಾಕಬೇಕು, ಇಂಗ್ಲಿಷ್ ಬೋರ್ಡ್ ಅಂದ್ರೆ 60 ಅಂದ್ರೆ 60%ನಷ್ಟು Kannada ಬೋರ್ಡ್ ಹೈಲೈಟ್ ಆಗಿ ಕಾಣಬೇಕು, 40% ಇಂಗ್ಲಿಷ್ ಬೋರ್ಡ್ ಕಾಣಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಏನು ನಮ್ಮ Kannada ಪರ ಹೋರಾಟಗಾರರು ಮಾಡಿದಾರೋ ಅದು ಒಂದ್ ರೀತಿ ನಿಧಾನವಾಗಿ ಕಾರ್ಯರೂಪಕ್ಕೆ ಬರ್ತಾ ಇದೆ. ಹೀಗಿರುವಾಗ DK Suresh ಅವರ ಇಂಗ್ಲಿಷ್ ಪ್ರೇಮ ಇಷ್ಟರ ಮಟ್ಟಿಗೆ ಇದೆ ಅಂದ್ರೆ ನಿಜಕ್ಕೂ ಕನ್ನಡಿಗರಿಗೆ ಇದು ಬೇಸರ ಆಗೋ ವಿಚಾರನೇ. ಸೊ ಈ ತರ ಬುಕ್ಲೆಟ್ ಹಂಚ್ತಾ ಇದ್ದಾರಲ್ಲ ತಮ್ಮ ಕ್ಷೇತ್ರದಲ್ಲಿ, ಇನ್ನು ಯಾವ್ಯಾವ ಕ್ಷೇತ್ರಕ್ಕೆ ಎಲ್ಲೆಲ್ಲಿ ಹಂಚಿದಾರೋ ಗೊತ್ತಿಲ್ಲ. ಸದ್ಯಕ್ಕೆ ನಮಗೆ ಸಿಕ್ಕಿರುವಂತಹ ಬುಕ್ಲೆಟ್ ವಸಂತಪುರ ವಾರ್ಡ್ನಲ್ಲಿ ಸಿಕ್ಕಿರುವಂತಹ ಈ ಬುಕ್ಲೆಟ್ನಲ್ಲಿ ಕಂಪ್ಲೀಟ್ ಇಂಗ್ಲಿಷೇ ಇದೆ. ಇನ್ನು ರಾಮನಗರ, ಕನಕಪುರ ಅಂತ ಬಂದಾಗ ಹಳ್ಳಿಗಳೇ ಹೆಚ್ಚಾಗಿರುವಂತಹ ಆ ಪ್ರದೇಶದಲ್ಲೂ ಕೂಡ ಹೀಗೆ ಇಂಗ್ಲಿಷ್ನಲ್ಲೇ ಹಂಚ್ತಿದ್ದಾರಾ ಇಲ್ವಾ, ಅದು ಸದ್ಯದಲ್ಲೇ ಗೊತ್ತಾಗುತ್ತೆ ಏನು ಅಂತ. ಆದರೆ ಬೆಂಗಳೂರಿನಲ್ಲಿ ಈ ರೀತಿಯಾಗಿ ಮನೆ ಮನೆಗೂ ಇಂಗ್ಲಿಷ್ ಬುಕ್ಲೆಟ್ ಅನ್ನ ಹಂಚ್ತಾ ಇದ್ದಾರೆ. ತೆರಿಗೆ ಅನ್ಯಾಯ ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಯಾವ ರೀತಿಯಾಗಿ ಆಗಿದೆ ಅನ್ನೋದರ ಪ್ರತಿಯೊಂದು ವಿವರಣೆ ಕೂಡ ಕೊಟ್ಟಿದ್ದಾರೆ. ಆದರೆ ಇಲ್ಲಿ Kannada ಇಲ್ಲ ಅನ್ನೋದೇ ಗಮನಿಸಬೇಕಾಗಿರೋ ವಿಚಾರ. ಯಾಕೆಂದ್ರೆ ಒಂದು ಮನೆಯಲ್ಲಿ ಮಹಿಳೆಯರು ಇರ್ತಾರೆ, ವೃದ್ಧರಿರ್ತಾರೆ, ಇಂಗ್ಲಿಷ್ ಬರದೇ ಇರೋರು ಇರ್ತಾರೆ, ಇಂಗ್ಲಿಷ್ ಓದೋರು ಇರ್ತಾರೆ, ಇಲ್ಲ ಅಂತಲ್ಲ. ಆದರೆ ಕನ್ನಡಿಗರಿಗೆ ಅರ್ಥ ಮಾಡಿಸೋದಕ್ಕೆ ಕನ್ನಡದಲ್ಲೇ ಇದ್ದಿದ್ರೆ ಚೆನ್ನಾಗಿತ್ತು ಅನ್ನೋದು ಸಾಮಾನ್ಯವಾಗಿ ವ್ಯಕ್ತವಾಗೋ ಅಭಿಪ್ರಾಯ. ಇದು DK Suresh ಅವರ ಗಮನಕ್ಕೆ ಬರದೇ ಆಯ್ತಾ? DK Suresh ಅವರ ಅಭಿವೃದ್ಧಿ ಕಾರ್ಯಗಳನ್ನ ತಲುಪಿಸೋ ಜವಾಬ್ದಾರಿಯನ್ನ ಯಾರು ತೆಗೆದುಕೊಂಡಿರ್ತಾರೆ, ಅವ್ರು ಮಾಡಿದಾರೋ ಏನೋ ಗೊತ್ತಿಲ್ಲ. ಆದರೆ DK Suresh ಅವರ ಪ್ರಚಾರದ ಭಾಗವಾಗಿ ಎಲ್ಲ ಮನೆಗೂ ಹಂಚಲಾಗ್ತಾ ಇರುವಂತಹ ಈ ಬುಕ್ಲೆಟ್ ಏನಿದೆ, ಇದನ್ನ ನೋಡಿದ ಪ್ರತಿಯೊಬ್ಬ ಸ್ವಾಭಿಮಾನಿ ಕನ್ನಡಿಗನಿಗೆ ಬೇಸರ ಆಗೇ ಆಗುತ್ತೆ. ನಿಮ್ಗೇನನ್ಸುತ್ತೆ?